ನಿಂದ್ರಿ, ನಿಂದ್ರಿ. ಏ ಮಸ್ತ್ ಐತಿ.
ಸರ್ ಮ್ಯಾಲ್ ಕೊಡ್ತಾರೆ.
ಮಾಡಿ ಮತ್ತ.
radhakrishna ಅವರಿಗೆ, radhakrishna ಅವರಿಗೆ ಶಿಕ್ಷಕರ ದಿನಾಚರಣೆಗೆ. ಸರ, ಒಂದ್ ಸ್ವಲ್ಪ ಹಿಂದೆ ಸರ್, ಸರ್ ಸರ ಬರ್ರಿ ಅಲ್ಲೇ ಮುಂದ್.
ಸರ್, ಇಲ್ಲಿ ತಗೊಂಡ್ಬಿಡ್ರಿ ಇಲ್ಲಿ.
ಸರ ಬರ್ರಿ.
ಓಕೆ. ಹೊಡಿ ಸರ್ ನೀವು ರೀ. ಬರ್ರಿ ಸರ್, ಬರ್ರಿ. ಹಂಗ ಸುಮ್ಮ ಹೊಡೆದ್ಬಿಡ್ರಿ, ಅವ್ರು ನೋಡ್ಬೇಡ್ರಿ, ಸುಮ್ಮ ಹೊಡ್ರಿ ನೀವು. ನೀವು ಹೊಡ್ರಿ, ಸುಮ್ಮ ಹೊಡ್ರಿ, ನೋಡ್ಬೇಡ್ರಿ ಅವ್ರು.
ಜಾಗೃತಿ ಅಂತ ಹೇಳಿ ಇನ್ನೊಂದು ಇನ್ನೊಂದು ಹಾಕಿ.
ಇಟ್ಟೇ ಇರ್ಲಿ, ಅದ್ರ ಸುಮ್ಮ ಕಾಮನ್ ಹಿಡಿದ್ರೆ ಭಾಳ ಸಲ.
ಇಟ್ಟಾರ ಮತ್ತ. ನಾವು ಹಾ ಇಲ್ಲ ನಾವ್ ಇಲ್ಲಿ ಮತ್ತ ಇದನ್ನ ಒಳಗೆ ಹೋಗಿ ಇಡ್ತಿದ್ರಿ.
ತಾಯಿ ಎಂದರೆ ಈ ಜಗತ್ತಿನ ದೊಡ್ಡ ಗುರು. ಎರಡನೆಯವರೇ ತಿದ್ದಿ ತೀಡುವ, ಬದುಕು ಕಲಿಸುವ, ಜೀವನದ ಹಾದಿ ತೋರಿಸುವ ಬಿತ್ತುವ ಗುರುಗಳು. ಅಂತಹ ಗುರುಗಳಾದಂಥ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರಿಗೆ ಈಗ ಪುಷ್ಪ ಸಮರ್ಪಣೆಯನ್ನ ಸಲ್ಲಿಸ್ತಾರೆ.
ದಯವಿಟ್ಟು ಈ ಕಾರ್ಯಕ್ರಮವನ್ನು ನೆರವೇರಿಸಿದಂತಹ ಎಲ್ಲ ಗಣ್ಯರು ತಮ್ಮ ತಯಾರು ಮಾಡಿದಂತವರು ಸರ್ಕಾರಿ ಪ್ರೌಢಶಾಲೆ ಸಿದ್ದಾಪುರನ ಶಿಕ್ಷಕರಾಗಿರುವಂತಹ ಶ್ರೀಯುತ ಬಡಿಗೇರ್ ಸರ್ ಅವರು ಅವರು ನೆರವೇರಿಸಿಕೊಡುವವರಿದ್ದಾರೆ.
ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಮೂರ್ತಿಯನ್ನ ಅನಾವರಣಗೊಳಿಸಿದಂತಹ ಸರ್ವೇಪಲ್ಲಿ
Shri C S Kalyani, Shri C S Kalyani. Jamkhandi ಇವರು ಕೂಡ ಈ ಸಭೆಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತೇನೆ.
ಇವರಿಗೆ ಶ್ರೀ ಅಶೋಕ್ ರಾಠೋಡ್ ಇವರು ಗೌರವ ಸಮರ್ಪಣೆ ಮಾಡಬೇಕೆಂದು ಅವರಲ್ಲಿ ಕೇಳಿಕೊಳ್ತೇನೆ. ಶ್ರೀ ಡಿ ಬಿ ಕುಮಾರ್, ಶ್ರೀ ಅಶೋಕ್ ರಾಠೋಡ್.
ಶ್ರೀ ವಿನೋದ್ ಮಾಸ್ರಡ್ಡಿ, ಸಿಆರ್ಪಿ ಬಿಆರ್ಪಿ ಸಂಘದ ಅಧ್ಯಕ್ಷರು, ಇವರನ್ನು ಕೂಡ ಹೃತ್ಪೂರ್ವಕವಾಗಿ ಸಭೆಗೆ ಸ್ವಾಗತವನ್ನ ಕೋರ್ತೇನೆ.
ಇವರಿಗೆ ಶ್ರೀ ಸಾಜಿದ್ ಇನಾಮದಾರ್.
ಶ್ರೀ ಜಗದೀಶ್ ಮೈತ್ರಿ, ಅಧ್ಯಕ್ಷರು, karnataka ರಾಜ್ಯ ಸರ್ಕಾರಿ ಅಂಗವಿಕಲ ನೌಕರರ ಸಂಘ jamkhandi ಅವರನ್ನು ಕೂಡ ಸಭೆಗೆ ಸ್ವಾಗತ ಕೋರುವೆ.
ಪ್ರಶಸ್ತಿ ಪತ್ರಗಳನ್ನು ಸ್ವೀಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಪ್ರಶಸ್ತಿ ಪತ್ರಗಳನ್ನು ಸ್ವೀಕರಿಸಿದಂತಹ ಎಲ್ಲ ಗುರುಗಳಿಗೆ ಅಭಿವಂದನೆಗಳು. ಈಗ ಶ್ರೀಯುತ ಹನುಮಂತ ಆರ್ ನಿರಾಣಿ, ಸನ್ಮಾನ್ಯ ಶಾಸಕರು, ವಿಧಾನ.
ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನ ಧರ್ಮ ಭಾರತ ಧರ್ಮ, ನನ್ನ ಕುಲ ಕನ್ನಡ ಕುಲ, ನನ್ನ ಯಾಗ ಸೇವಾಯಾಗ, ನನ್ನ ಪಕ್ಷ ಭಕ್ತಿ ಪಕ್ಷ, ನನ್ನ ಜೈಕಾರ ಮಾನವೀಯತೆ ಜೈಕಾರ, ನನ್ನ ಈಶ್ವರ ಶ್ರೀ ಗುರು ಬಸವೇಶ್ವರ. ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರನ್ನು, ಎನ್ನ ಆರಾಧ್ಯ ದೈವ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು, ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು ಅಂತಂದ್ರ ಅವ ಪ್ರಧಾನಿ ಹಿಡಿದು ಮುಖ್ಯಮಂತ್ರಿ ಹಿಡಿದು ಯಾವುದೇ ದೊಡ್ಡ ಹುದ್ದೆ ಒಳಗೆ ಎಲ್ಲರೂ ಕೂಡ ಇವತ್ತು ರಾರಾಜಿಸಕತ್ತಾರ ಅಂತಂದ್ರ ಅದರ ಹಿಂದಿನ ಶಕ್ತಿ ಯಾವ್ದಂತಂದ್ರ ಅದು ಶಿಕ್ಷಕರದು ಮಾತ್ರ ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಶಿಕ್ಷಕನೊಳಗ ಎಂತ ಶಕ್ತಿ ಇರ್ತದಂದ್ರ ಅಶಕ್ತನನ್ನು ಸಶಕ್ತನನ್ನಾಗಿ ಮಾಡುವಂತ ಶಕ್ತಿ, ಅಜ್ಞಾನಿಯನ್ನು ಜ್ಞಾನಿಯನ್ನಾಗಿ ಮಾಡುವ ಶಕ್ತಿ, ಬಿಂದುವಿನಲ್ಲಿರ್ತಕ್ಕಂಥ ಮಗುವನ್ನ ಸಿಂಧುವಿನವರೆಗೆ ಕರ್ಕೊಂಡು ಹೋಗುವಂತ ಶಕ್ತಿ ಅದು ಶಿಕ್ಷಕನಲ್ಲಿ ಮಾತ್ರ ಇರ್ತದ ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು. ಎಲ್ಲರ ಪ್ರತಿಯೊಬ್ಬರ ಜೀವನದೊಳಗ ಒಂದ್ ಸ್ವಲ್ಪ ಸೌಂಡ್, ಪ್ರತಿಯೊಬ್ಬರ ಜೀವನದೊಳಗ ಮೂರು ಕಟ್ಟುಗಳು ಬರ್ತಾವ. ಎಲ್ಲ ನಮ್ಮ ಸನ್ಯಾಸಿಗಳ ನನ್ನ ಬಿಟ್ಟ ಒಂದನೇ ಕಟ್ಟು ಯಾವ್ದಂತಂದ್ರ ತೊಟ್ಟಿಲ ಕಟ್ಟು. ಎಲ್ಲರ ಜೀವನದೊಳಗ ತೊಟ್ಟಲ ಅಂತಕ್ಕಂಥ ಕಟ್ಟೋದ ಕಟ್ಟ್ಯಾರಿಲ್ಲ ನಿಮ್ಗೆಲ್ಲ. ಹಾ, ಒಂದನೇ ಮಾತ್ರ ವಿಶೇಷ ನಮ್ಮ ಭಾರತ ದೇಶದೊಳಗ ಶಿಕ್ಷಕರಿಗೆ ಎಂತ ಸ್ಥಾನವನ್ನು ಕೊಟ್ಟಾರಂತಂದ್ರ ದೇವ್ರು ಬಿಟ್ರ ದೇವರ ಪ್ರತಿರೂಪ ಯಾರಾದ್ರೂ ಸ್ಥಾನವನ್ನು ನಮ್ಮ ಭಾರತ ದೇಶದೊಳಗ ಕೊಟ್ಟಿದ್ರ ಅದು ಶಿಕ್ಷಕರಿಗೆ ಮಾತ್ರ ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು. ದೇವರ ಸ್ವರೂಪ ಅದು ಶಿಕ್ಷಕರು ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕ. ನೋಡ್ರಿ, ನಾವೆಲ್ಲ ಇತಿಹಾಸ ನೋಡ್ತೇವೆ. ಇಲ್ಲೇ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನೊಳಗ ಅಥರ್ಗಾ ಅನ್ನುವಂತ ಒಂದು ಊರು ಅದ. ಆ ಊರೊಳಗ ರೇವಣ ಸಿದ್ದಪ್ಪ ಅನ್ನುವಂತ ಒಬ್ಬ ಮಾಸ್ತರ್ ಆಗಿ ಹೋದ. ನಾವೆಲ್ಲ ದೇವ್ರ ಜಾತ್ರೆ ಮಾಡೋರ್ ನೋಡೇವೆ. ಆದ್ರ ಆ ಪುಟ್ಟ ಇಂಡಿ ತಾಲೂಕಿನೊಳಗ ಅಥರ್ಗಾ ಅನ್ನುವಂತ ಊರಿನೊಳಗ ರೇವಣ ಸಿದ್ದಪ್ಪನ ಜಾತ್ರೆ ಮಾಡ್ತಾರ, ಅಲ್ಲಿ ಮಾಸ್ತರನ ಜಾತ್ರೆ ಮಾಡ್ತಾರ. ಪಲ್ಲಕ್ಕಿ ಪಲ್ಲಕ್ಕಿ ಮೇಲೆ ಪಂಚಲೋಹದ ಮೂರ್ತಿಯನ್ನಿಟ್ಟು ಆ ಊರೊಳಗೆ ಜಾತ್ರೆ ಮಾಡ್ತಾರ. ಶಿಕ್ಷಕರ ಜಾತ್ರೆಯನ್ನು ಮಾಡುವಂತ ದೇಶ ಅದು ನಮ್ಮ ಭಾರತ ದೇಶ ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕ. ಯಾಕಂದ್ರೆ ಶಿಕ್ಷಕರ್ಲಿಕ್ಕಂದ್ರೆ ಎಲ್ಲ ಶೂನ್ಯ. ನೀವು ಜೀರೋ ಒಂದ ಇಡ್ರಿ, ಒಂದರಿಂದ ಎಟ್ಟರ ಜೀರೋ ಹಚ್ಚ್ರಿ, ಆ ಒಂದಕ್ಕೆ ಕಿಮ್ಮತ್ ಬರಂಗಿಲ್ಲ. ಅದ ಬರೆದ ಕೇಸಿಂದ ಅದರ ಮುಂದೆ ಜೀರೋ ಹಚ್ಚ್ರಿ, ಬಹಳ ಕಿಮ್ಮತ್ ಬರ್ತದೆ. ಎಲ್ಲಾ ಜೀರೋಗಳಿಗೆ ಕಿಮ್ಮತ್ ಬ ಹಿಂದ ಹಚ್ಚಿದ್ರ ಜೀರೋಗಳಿಗೆ ಕಿಮ್ಮತ್ತಿಲ್ಲ, ಮುಂದೆ ಹಚ್ಚಿದ್ರ ಒಂದರ ಮುಂದೆ ಹಚ್ಚಿದ್ರ ಆ ಜೀರೋಗಳಿಗೆ ಏನ್ ಕಿಮ್ಮತ್ತಲ್ಲ, ಎಲ್ಲಾ ವ್ಯಕ್ತಿಗಳಿಗೆ ಕಿಮ್ಮತ್ತಿಲ್ಲ. ಎಂತ ದೊಡ್ಡ ಸಾಧಕರಾಗ್ಯಾರ ಅಂದ್ರೂ ಕೂಡ ಹಿಂದ ಒಂದ ಅನ್ನುವಂತ ಶಿಕ್ಷಕ ಇದ್ದಾಗ ಮಾತ್ರ ನಾವು ಮುಂದೆ ಎತ್ತರ ಮಟ್ಟದೊಳಗೆ ಬೆಳೀಲಿಕ್ಕೆ ಸಾಧ್ಯ. ಎಂತ ಸ್ವಾಮಿ ಆಗಿರ್ಲಕ್ಕ, ಒಬ್ಬ ಪ್ರಧಾನಿ ಆಗಿರ್ಲಕ್ಕ, ಯಾರಾಗಿರ್ಲಕ್ಕ, ಅವ್ರ ಹಿಂದ ಒಬ್ಬ ಗುರು ಅಂತಕ್ಕಂಥವ್ನು ಬೇಕ. ಗುರು ಇರ್ಲಿಕ್ಕಂದ್ರ ಮುಂದೆ ಗುರಿ ಮುಟ್ಲಿಕ್ಕೆ ಸಹ. ಆದ್ರೆ ಈಗಿನ ಕಾಲ್ಮಾನ ಎಲ್ಲ ಚೇಂಜ್ ಆಗತ್ತದ. ಅವಾಗ ಕಾಲಿತ್ತ, ನಿನ್ನೆಲ್ಲ ಕಾಲಿತ್ತ, ಇಂದು ಗುರು ಮುಂದೆ ಗುರಿ ಸಾಗಿತ್ತು ಅಂದು ರಣಧೀರರ ಇಂದು. ಇಂದು ಗುರು ಇಲ್ಲ, ಮುಂದೆ ಗುರಿ ಇಲ್ಲ, ಇಂದು ಸಾಗುತ್ತಿದೆ ರಣ ಹೇಡಿಗಳ ಎಂದು ಅಂತ ಒಬ್ಬ ಕವಿ ಬರೀತಾರೆ. ಈಗಿನ ಮಕ್ಕಳು ಎಷ್ಟ್ ಹಾದಿ ತಪ್ಪಾಕತ್ತಾವ ಅಂದ್ರೆ ಹೇಳಕ್ ಹೋಗ್ಬಾರ್ದು, ನಿರುತ್ಸಾಹಿಗಳಾಗಿ ಬದುಕಾಕತ್ತಾವ. ಅದಕ್ಕೆ ಇಲ್ಲೆಲ್ಲ ಶಿಕ್ಷಕರು ನೀವೆಲ್ಲರೂ ಕೂಡ ಕುಳಿತಿದ್ದೀರ. ಅದಕ್ಕೆ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಕೇಳೋದೇನಂತಂದ್ರ, ಮಕ್ಕಳಿಗೆ ಎದರಿಂದ ಬೆನ್ನತ್ತ ಕಲಿಸ್ಬೇಕಂದ್ರ, ಅಬ್ರಹಾಂ ಲಿಂಕನ್ ಅಮೇರಿಕ ದೇಶದ ಅಧ್ಯಕ್ಷ, ಅವ ಅವ್ರ ಮಗ ಅವ್ರ ಮಗನ ಸಾಲಿಗೆ ಬಿಟ್ಟು ಆ ಸಾಲಿಯ ಗುರುಗಳಿಗೆ ಒಂದು ಮಾತು ಹೇಳ್ತಾನ, ನನ್ನ ಮಗನಿಗೆ ನೀ ಎಂತ ಶಿಕ್ಷಣವನ್ನು ಕಲಿಸ್ಬೇಕಂತಂದ್ರ ನಾ ಗಳಿಸಿರ್ತಕ್ಕಂತ ಐದು ರೂಪಾಯಿ ಕಿಮ್ಮತ್ತ ಅವನಿಗೆ ಕಲ್ಸಕ್ ಹೋಗ್ಬೇಡ, ಅವನ ರಟ್ಟೆಯಿಂದ ದುಡ್ದಿರ್ತಕ್ಕಂತ ಒಂದ್ ರೂಪಾಯಿ ಕಿಮ್ಮತ್ತ ಆ ಮಗುವಿಗೆ ಕಲಿಸಂತ ಅಬ್ರಹಾಂ ಲಿಂಕನ್ ಆ ಶಿಕ್ಷಕನಿಗೆ ಹೇಳತ್ತಾನ. ಅದಕ್ಕೆ ನಮ್ಮ ಮಕ್ಕಳಿಗೆ ನಾವೆಲ್ಲರೂ ಕೂಡ ಎದರಿಂದ ಬೆನ್ನತ್ತಿಸ್ಬೇಕಾಗೈತೆ ಅಂದ್ರ ಕೇವಲ ಅಕ್ಷರಗಳನ್ನು ಕಲಿಸುವುದಟ್ಟ ಅಲ್ಲ, ಮಕ್ಕಳಿಗೆ ಸಂಸ್ಕಾರ ಭರಿತ ಶಿಕ್ಷಣವನ್ನು ನಾವೆಲ್ಲರೂ ಸಹಿತ ಕಲಿಸಬೇಕಾಗೈತಿ ಇವತ್ತಿನ ದಿವಸ. ಯಾಕಂದ್ರೆ ಇವತ್ತಿನ ಮಕ್ಕಳು ಅಡ್ದಂತ ತಂದೆ ತಾಯಿಗಳಿಗೆ ಕೊರಳಿನ ಪಟ್ಟಿ ಇಡುವ ಮಟ್ಟಕ್ಕೆ ಇವತ್ತಿನ ಮಕ್ಕಳು ಬೆಳಕತ್ತಾವ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಅದನ್ನೆಲ್ಲವನ್ನು ಸುಧಾರಣೆ ಮಾಡುವಂತ ಶಕ್ತಿ ಆ ಭಗವಂತ ಎಲ್ಲ ಶಿಕ್ಷಕರ ಕೈ ಒಳಗ ಕೊಟ್ಟಾನ. ಅದಕ್ಕೆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಭರಿತವಾದ ಶಿಕ್ಷಣವನ್ನು ನೀವೆಲ್ಲರೂ ಕೂಡ ಕಲಿಸ್ಬೇಕಂತ ತಿಳ್ಕೊಂಡು ನಿಮ್ಮೆಲ್ಲರಿಗೂ ಕೂಡ ನಾನು ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ಯಾಕಂದ್ರ ಅಲ್ಲಮ ಪ್ರಭುದೇವ ಬಹಳ ಅದ್ಭುತವಾದ ಒಂದು ವಚನವನ್ನು ಬರೀತಾನ. ಹೊನ್ನು ನಿನ್ನದಲ್ಲ, ಮಣ್ಣು ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವು ಜಗಕ್ಕಿಕ್ಕಿದ ವಿಧಿ, ನಿನ್ನೊಡವೆ ಎಂಬುದು ಜ್ಞಾನ ರತ್ನ. ಆ ಜ್ಞಾನವನ್ನು ರತ್ನವನ್ನು ಅಲಂಕರಿಸಿದೆ ಯಾರೊಡೆ, ನಿನ್ನಂತ ಶ್ರೀಮಂತರೇ ಯಾರು ಇಲ್ಲ ಅಂತ ತಿಳ್ಕೊಂಡು ಅಲ್ಲಮ ಪ್ರಭುದೇವರು ಹೇಳತ್ತಾರ. ಮಕ್ಕಳಿಗೆ ನಾವು ಹೊರಗಿನ ಭೌತಿಕ ಏನೈತಲ್ಲ, ಹೊನ್ನು ಹೆಣ್ಣು ಮಣ್ಣು, ಆ ಜ್ಞಾನವನ್ನು ಕಲಿಸೋದಕ್ಕಿಂತಲೂ ಮಕ್ಕಳಿಗೆ ಅಂತರಂಗದಲ್ಲಿರ್ತಕ್ಕಂಥ ಜ್ಞಾನದ ಶಕ್ತಿಯನ್ನು, ನಿನ್ ಒಡವೆ ಯಾವ್ದಂತಂದ್ರ ಹೊರಗಿಂದಲ್ಲ, ನಿನ್ ಒಳಗೆ ಏನೈತಲ್ಲ ಜ್ಞಾನ, ಅದರಿಂದ ನಿನಗೆ ಕಿಮ್ಮತ್ತು ಬರ್ತದ ಅಂತಕ್ಕಂಥದ್ದು ಮಕ್ಕಳಿಗೆ ಕಲಿಸ್ಬೇಕಾಗೈತಿ. ಒಂದು ಚೀಲ ನೋಡ್ರಿ, ಒಂದು ಚೀಲ ಅದ್ರೊಳಗ ಸಕ್ಕರೆ ಇತ್ತಂದ್ರ ಆ ಚೀಲಕ್ಕೆ ಕಿಮ್ಮತ್ತು ಬರ್ತದ.
ಆ ಚೀಲದೊಳಗ ಅದ ಸಕ್ಕರೆ ಇರ್ಲಿಕ್ಕಂದ್ರ ಆ ಚೀಲ ಏನ್ ಮಾಡ್ತಾರ? ಕಾಲಾಗ ಹಾಕಿ ತುಳಿತಾರ, ವೇಸ್ಟ್ ಕಾಲಾಗ ಹಾಕಿ ತುಳಿತಾರ. ಆ ಮಕ್ಕಳಿಗೆ ನಾವ್ ಏನ್ ಕಲಿಸ್ಬೇಕಂತಂದ್ರ, ನಿನ್ನ ಒಳಗೆ ಏನಾದ್ರೂ ಒಂದು ಜ್ಞಾನ ಇದ್ರ ಮಾತ್ರ ಇಡೀ ಜಗತ್ತೇ ನಿನಗೆ ಶರಣ ಆಗ್ತದ. ನಿನ್ನೊಳಗೆ ಏನಾದ್ರೂ ಜ್ಞಾನ ಇರ್ಲಿಕ್ಕಂದ್ರ ನಿಮ್ ಮನ್ಯಾನವ್ರಿಗೆ ನಿನಗೆ ಕಿಮ್ಮತ್ ಕೊಡಲ್ಲ ಅಂತಕ್ಕಂಥ ಸತ್ಯವನ್ನು ನಾವೆಲ್ಲರೂ ಕೂಡ ಮಕ್ಕಳಲ್ಲಿ ಬಿತ್ತಬೇಕಾಗತ್ತ. ನೀವು ಶಿಕ್ಷಕರು.
ಅರ್ಥವನ್ನ ಇಟ್ಟುಕೊಂಡು ರಚನೆ ಮಾಡಿರುವಂತಹ ಈ ಕ್ಷಣ ಅನ್ನುವಂತಹ ಪುಸ್ತಕ ಇದೀಗ ವೇದಿಕೆಯ ಮೂಲಕ ಬಿಡುಗಡೆಗೊಳ್ಳುತ್ತಿದೆ. ಶ್ರೀಯುತ ಶ್ರೀನಿವಾಸ್ ಎಸ್ ಪೂಜಾರಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಹೊನ್ನೂರು ತೋಟ ಎರಡು. ಇವರು ಈಗಾಗಲೇ ನಾಲ್ಕು ಪುಸ್ತಕಗಳನ್ನ ಬಿಡುಗಡೆಗೊಳಿಸಿದ್ದಾರೆ. ನಿಮ್ಮ ಓದು ಹೀಗಿರಲಿ, ಬಾಲಿಕೆಯರಿಗಾಗಿ ಕರಾಟೆ, ಧ್ಯಾನ, ಟೀನೇಜ್, ಈ ನಾಲ್ಕು ಕೃತಿಗಳ ಜೊತೆಗೆ ಈಗ ಐದನೆಯ ಕೃತಿಯಾಗಿ ಈ ಕ್ಷಣ ಅನ್ನುವಂತಹ ಪುಸ್ತಕ ಬಿಡುಗಡೆಗೊಳ್ಳುತ್ತಿದೆ.
ಇಬ್ಬರು ರಾಜ್ಯ ಪುರಸ್- ಪುರಸ್ಕಾರವನ್ನ ಪಡೆದಾರಂತಂದ್ರೆ ನಮ್ಗೆ ಬಹಳಷ್ಟು ಹೆಮ್ಮೆ ಅಂತಕ್ಕಂಥ ವಿಷಯವನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ನಮ್ಮ ಜೊತೆಗೆ ಆ, ಲಿಂಗರಾಜ್ ಸರ್ ಅವರು ಉಪಸ್ಥಿತರಿದ್ದಾರೆ. ಇನ್ನೊಬ್ಬರು ನಮ್ಮ ಹೊರಟ್ಟಿ ಸಾಹೇಬರ ಕಾಲೇಜಿನ ಉಪನ್ಯಾಸಕ. ಯುವ ಜನಾಂಗವನ್ನ ಸದೃಢವಾಗಿರ್ತಕ್ಕಂಥ ಸಮಾಜ ಕಟ್ಟಲಿಕ್ಕೆ, ಸುಭದ್ರವಾಗಿರ್ತಕ್ಕಂಥ ದೇಶವನ್ನ ಕಟ್ಟಲಿಕ್ಕೆ ತಯಾರಾಗಬೇಕಾಗಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಶಾಲಾ ಕೊಠಡಿಯಲ್ಲಿರ್ತಕ್ಕಂಥ ಮಕ್ಕಳು. ಅವರನ್ನ ನಿರ್ಮಾಣ ಮಾಡ್ತಕ್ಕಂಥ ಜವಾಬ್ದಾರಿ ಶಿಕ್ಷಕರ ಮೇಲೆ ಇರ್ತಕ್ಕಂಥದ್ದು.